ಹಿಂದೆ ಯಾರೋ ಎಲ್ಲಮ್ಮ ಸೆಟ್ರು ಅಂತ ಅಂದ್ಬಿಟ್ಟು ವ್ಯಾಪಾರಕ್ಕೋಸ್ಕರ, ಎಲೆ ವ್ಯಾಪಾರಕ್ಕೋಸ್ಕರ ಬಂದಿದ್ರಂತೆ. ಆಗ ರಾತ್ರಿ ಆಗೋಯ್ತಂತೆ. ರಾತ್ರಿ ಆದಾಗ ಎಲ್ಲ ಅಡಿಗೆ ಮಾಡ್ತಾ ಇರಬೇಕಾದ್ರೆ ಆ ರಕ್ ಆ ಅಡಿಗೆ ಎಲ್ಲ ರಕ್ತಮಯವಾಗೋಯ್ತಂತೆ. ಅವಾಗ ಅವ್ರಿಗೆ ಒಂದು ಪುನಶ್ಚೇತನ ಹೇಳಿದ್ರಂತೆ, ನಾನಿಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಐಕ್ಯವಾಗಿದ್ದೀನಿ, ನನಗೆ ಸಣ್ಣದಾಗಿ ಹೋಗಿರ್ತಕ್ಕಂಥ ದೇವಸ್ಥಾನವನ್ನು ಮಾಡಿಕೊಡು ಅಂತ ಕೇಳಿದಾಗ ಅವರು ಒಂದು ದೇವಸ್ಥಾನವನ್ನು ಮಾಡಿಕೊಟ್ರಂತೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ವೀಕ್ಷಕರೇ, ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಕಾಡು ಮಲ್ಲೇಶ್ವರ ದೇವಸ್ಥಾನ. ಕಾಡು ಮಲ್ಲೇಶ್ವರ ದೇವಸ್ಥಾನ ಬೆಂಗಳೂರಿನ ಮಲ್ಲೇಶ್ವರ ಬಡಾವಣೆಯ ಸಂಪಿಗೆ ರಸ್ತೆಯಲ್ಲಿರುವ ಪುರಾತನ ದೇವಾಲಯ. ಈ ದೇವಾಲಯದಿಂದಾಗಿಯೇ ಮಲ್ಲೇಶ್ವರ ಬಡಾವಣೆಗೆ ಆ ಹೆಸರು ಬಂದಿದೆ. ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಕಾಡು ಮಲ್ಲೇಶ್ವರ ಎಂದೇ ಪ್ರಸಿದ್ಧ. ಇದು ಉದ್ಭವಲಿಂಗ ಸ್ವಯಂಭೂ. ಇಲ್ಲಿ ಗಣಪತಿ, ಕಾಶಿ ವಿಶ್ವನಾಥ, ಮಹಾವಿಷ್ಣು, ಸೂರ್ಯನಾರಾಯಣ, ಆಂಜನೇಯ, ಕಾಲಭೈರವ, ಅರುಣಾಚಲೇಶ್ವರ, ಪಾರ್ವತಿ, ದಕ್ಷಿಣಾಮೂರ್ತಿ, ನವಗ್ರಹ, ಸುಬ್ರಹ್ಮಣ್ಯೇಶ್ವರ, ದುರ್ಗಾ ದೇವತೆಯ ಮೂರ್ತಿಗಳೂ ಇವೆ. ದೇವಸ್ಥಾನವನ್ನು ಶಿಲೆಗಳಿಂದ ನಿರ್ಮಿಸಲಾಗಿದೆ. ಮೇಲೆ ಆಕರ್ಷಕ ವಿಮಾನ ಗೋಪುರ ಹಾಗೂ ಮುಂಭಾಗದಲ್ಲಿ ಧ್ವಜ ಸ್ತಂಭವಿದೆ. ದೇವಸ್ಥಾನದ ಪರಿಸರದಲ್ಲಿ ಬಿಲ್ವಪತ್ರೆ, ಪಾರಿಜಾತ, ಶ್ರೀಗಂಧ, ಬೇವು ಸೇರಿದಂತೆ ಹಲವು ಜಾತಿಯ ಮರಗಿಡಗಳನ್ನು ಬೆಳೆಸಿ ದೇವಸ್ಥಾನದ ಪರಿಸರವನ್ನು ಸುಂದರಗೊಳಿಸಲಾಗಿದೆ. ಮಲ್ಲೇಶ್ವರ ಬಡಾವಣೆಯಲ್ಲಿ ಜನದಟ್ಟಣೆ ಇದ್ದರೂ ದೇವಸ್ಥಾನದ ಸುತ್ತ ಪ್ರಶಾಂತ ವಾತಾವರಣವಿದೆ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷವೀರಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯು. ಸ್ವಸ್ತಿ ನ ಇಂದ್ರೋ ವೃದ್ಧಸ್ರವಾ ಸ್ವಸ್ತಿ ನ ಪೂಷಾ ವಿಶ್ವವೇದಾ ಸ್ವಸ್ತಿ ನಸ್ತಾಕ್ಷೋ ಅರಿಷ್ಟನೇಮಿ ಸ್ವಸ್ತಿ ನ ಬೃಹಸ್ಪತಿರ್ದದಾತೋ. ಓಂ ಶಾಂತಿ ಶಾಂತಿ. ಶ್ರೀ ಭ್ರಮರಾಂಬಿಕಾ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ. ಭ್ರಮರಾಂಬಿಕಾ ಅಂತಂತ ಭ್ರಮರಾಂಬ ಅಂತಂದರೆ ದುಂಬಿ. ಆ ಭ್ರಮರಾಂಬಿಕಾ ಸಮೇತವಾಗಿ ಮಲ್ಲಿಕಾರ್ಜುನ ಸ್ವಾಮಿ. ಇದು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ, ಸ್ವಯಂಭೂ ಮತ್ತು ಜ್ಯೋತಿರ್ಲಿಂಗದಲ್ಲಿ ಇದು ಒಂದು ದೇವಸ್ಥಾ ಜ್ಯೋತಿರ್ಲಿಂಗ ಅಂತ ಹೇಳ್ಬೋದು. ಮತ್ತು ತುಂಬ ಹಳೆಯ ದೇವಸ್ಥಾನ, ಆ ಒಂದು ತುಂಬ ಒಂದು ಸಾವಿರಾರು ವರ್ಷ ಇತಿಹಾಸ ಇರತಕ್ಕಂಥ ಈ ದೇವಸ್ಥಾನ ಸ್ವಯಂಭೂ. ಪಕ್ಕದಲ್ಲಿ ಭ್ರಮರಾಂಬಿಕಾ ಸಮೇತ ಶ್ರೀ ಚಕ್ರಧಾರಿಣಿ ಸಮೇತವಾಗಿ ಶ್ರೀ ಭ್ರಮರಾಂಬಿಕಾ ಸಮೇತ ಮಲ್ಲಿಕಾರ್ಜುನ ಸ್ವಾಮಿಯಲ್ಲಿ ತುಂಬ ವರ್ಷಗಳ ಕಾಲ ಇಲ್ಲಿ ಐಕ್ಯವಾಗಿದ್ದಾರೆ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಬಹಳ ಹಿಂದೆ ವೀಳ್ಯದೆಲೆ ವ್ಯಾಪಾರಕ್ಕಾಗಿ ಬೆಂಗಳೂರಿಗೆ ಬಂದಿದ್ದ ಮಲ್ಲಪ್ಪ ಶೆಟ್ಟಿ ಎಂಬ ವರ್ತಕರು ಒಂದು ದಿನ ತಮ್ಮ ಊರಿಗೆ ಹಿಂತಿರುಗಲಾಗದೆ ಈಗಿನ ಮಲ್ಲೇಶ್ವರ ದೇವಸ್ಥಾನ ಇರುವ ಸ್ಥಳದಲ್ಲಿ ತಂಗಿದ್ದರು. ಅಲ್ಲಿ ಎರಡು ಕಲ್ಲುಗಳನ್ನು ಹೂಡಿ ಅನ್ನ ಮಾಡುತ್ತಿದ್ದರು. ಆಗ ಅನ್ನ ರಕ್ತದ ಬಣ್ಣಕ್ಕೆ ತಿರುಗಿತು. ಅದನ್ನು ಕಂಡು ಹೆದರಿದ ಮಲ್ಲಪ್ಪ ಶೆಟ್ಟರು ಪ್ರಜ್ಞೆ ತಪ್ಪಿ ಬಿದ್ದರು. ಒಲೆಗೆ ಬಳಸಿದ ಕಲ್ಲುಗಳಲ್ಲಿ ಒಂದು ಕಲ್ಲು ಶಿವಲಿಂಗದ ಆಕಾರ ಪಡೆದುಕೊಂಡಿತ್ತು. ತಮ್ಮ ತಪ್ಪಿನ ಅರಿವಾದ ನಂತರ ಪರಿಹಾರವಾಗಿ ಶೆಟ್ಟರು ಅಲ್ಲಿಯೇ ದೇವಸ್ಥಾನ ನಿರ್ಮಿಸಿದರು ಎಂಬ ಇತಿಹಾಸವಿದೆ. ಪುರಾಣ ಕಾಲದಲ್ಲಿ ಗೌತಮ ಖುಷಿಗೆ ಶಿವ ಇಲ್ಲಿ ಪ್ರತ್ಯಕ್ಷನಾಗಿ ದರ್ಶನ ನೀಡಿದ ಸ್ಥಳ ಇದೆಂದು ಹೇಳಲಾಗಿದೆ. ಈ ಪ್ರದೇಶ ಹಿಂದೆ ಕಾಡಾಗಿತ್ತು. ಇಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ನಿರ್ಮಾಣವಾದ ನಂತರ ಈ ಪ್ರದೇಶಕ್ಕೆ ಕಾಡು ಮಲ್ಲೇಶ್ವರ ಎಂಬ ಹೆಸರು ಬಂತು ಎನ್ನಲಾಗಿದೆ. ಮಲ್ಲೇಶ್ವರ ಈಗ ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾಗಿದೆ. ದೇವಸ್ಥಾನದಲ್ಲಿ ನಿತ್ಯ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ರುದ್ರಾಭಿಷೇಕ ನಡೆಯುತ್ತದೆ. ದಿನವಿಡೀ ದರ್ಶನಕ್ಕೆ ಅವಕಾಶವಿದೆ.
ಮತ್ತು ಇಲ್ಲಿ ಏನು ವಿಶೇಷ ಏನಪ್ಪ ಅಂತಂದರೆ, ಹಿಂದೆ ಯಾರೋ ಎಲ್ಲಮ್ಮ ಸೆಟ್ರು ಅಂತಂದ್ಬಿಟ್ಟು ವ್ಯಾಪಾರಕ್ಕೋಸ್ಕರ, ಎಲೆ ವ್ಯಾಪಾರಕ್ಕೋಸ್ಕರ ಬಂದಿದ್ರಂತೆ. ಆಗ ರಾತ್ರಿ ಆಗೋಯ್ತಂತೆ. ರಾತ್ರಿ ಆದಾಗ ಎಲ್ಲ ಅಡುಗೆ ಮಾಡ್ತಾ ಇರಬೇಕಾದ್ರೆ ಆ ರಕ್ ಆ ರಾತ್ ಆ ಅಡುಗೆಲ್ಲ ರಕ್ತಮಯವಾಗೋಯ್ತಂತೆ. ಅವಾಗ ಅವ್ರಿಗೆ ಒಂದು ಪುನಶ್ಚೇತನ ಹೇಳಿದ್ರಂತೆ, ನಾನಿಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಲಿ ಐಕ್ಯವಾಗಿದ್ದೀನಿ, ನನಗೆ ಸಣ್ಣದಾಗಿ ಹೋಗಿರ್ತಕ್ಕಂಥ ದೇವಸ್ಥಾನವನ್ನು ಮಾಡಿಕೊಡು ಅಂತ ಕೇಳಿದಾಗ ಅವರು ಒಂದು ದೇವಸ್ಥಾನವನ್ನು ಮಾಡಿಕೊಟ್ರಂತೆ. ಅದಕ್ಕೋಸ್ಕರವಾಗಿ ಹಳೆಯ ದೇವಸ್ಥಾನ, ಸಾವಿರಾರು ವರ್ಷ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಮತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಪ್ರತಿ ದಿವಸ ರುದ್ರಾಭಿಷೇಕ ಇರುತ್ತೆ. ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಎಳ್ನೀರು ಹಾಕಿ ಅಭಿಷೇಕಗಳನ್ನು ಮಾಡ್ತಾ ಇರ್ತೀವಿ. ಯಾಕೆಂದರೆ ಈಶ್ವರ ಅಭಿಷೇಕ ಪ್ರಿಯ, ಅದಕ್ಕೋಸ್ಕರ ಅಭಿಷೇಕವನ್ನು ಮಾಡ್ತಾ ಇರ್ತೀವಿ. ಪಕ್ಕದಲ್ಲಿ ಶ್ರೀಚಕ್ರಧಾರಣೆ ಆಗಿರ್ತಕ್ಕಂಥ ಭ್ರಮರಾಂಬಿಕಾ ಇದೆ. ಆ ದೇವಿಗೂ ಸಹ ನಾವು ವಿಶೇಷವಾಗಿ ಅಭಿಷೇಕ ಅಲಂಕಾರಗಳನ್ನು ಮಾಡ್ತಾ ಇರ್ತೀವಿ.
ಮಹಾಶಿವರಾತ್ರಿ ಹಬ್ಬದಂದು ಸಾವಿರಾರು ಜನರು ಮಲ್ಲೇಶ್ವರ ಸ್ವಾಮಿ ದರ್ಶನಕ್ಕೆ ಬರುತ್ತಾರೆ. ಶಿವರಾತ್ರಿ ಸಂದರ್ಭದಲ್ಲಿ ವಿಶೇಷ ಪೂಜೆ, ಬ್ರಹ್ಮ ರಥೋತ್ಸವ ಇತ್ಯಾದಿಗಳನ್ನು ಹತ್ತು ದಿನಗಳ ಕಾಲ ನಡೆಯುತ್ತವೆ. ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ನಡೆಯುತ್ತದೆ. ನವರಾತ್ರಿ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅಭಿಷೇಕ ಇತ್ಯಾದಿಗಳನ್ನು ನಡೆಸುತ್ತಾರೆ. kannada ಚಲನಚಿತ್ರಗಳ ಮುಹೂರ್ತ ಸಮಾರಂಭಗಳು ಇಲ್ಲಿ ನಡೆಯುತ್ತವೆ. ಅನೇಕ ಚಿತ್ರ ನಿರ್ಮಾಪಕರು ತಮ್ಮ ಸಿನಿಮಾ ಬಿಡುಗಡೆಗೆ ಮೊದಲು ಇಲ್ಲಿ ಪೂಜೆ ಸಲ್ಲಿಸುವ ಪರಿಪಾಠವಿದೆ.
ಮಹಾಶಿವರಾತ್ರಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪರಮಾತ್ಮನಿಗೆ ಶಿವರಾತ್ರಿ ದಿವಸ ತುಂಬ ಲಕ್ಷಾಂತರ ಜನಗಳು ಬಂದು ಈ ದರ್ಶನವನ್ನು ಮಾಡಿದ್ರು. ಯಾಕೆ ಅಂತಂದರೆ ಸ್ವಯಂಭೂ ಭೂಮಿಯಿಂದ ಬಂದಿರತಕ್ಕಂಥವನು, ಇವನ್ನ ದರ್ಶನವನ್ನು ಮಾಡಿದ್ರೆ ನಮಗೆ ಪುನರ್ಜನ್ಮ ಇಲ್ಲ ಅನ್ನೋದಕ್ಕೋಸ್ಕರವಾಗಿ ಎಲ್ಲ ಬರ್ತಾ ಇದ್ದಾರೆ. ಮತ್ತು ಪಕ್ಕದಲ್ಲಿ ಶ್ರೀಚಕ್ರಧಾರಿಣಿ ಭ್ರಮರಾಂಬಿಕಾ ಇದೆ. ಅಲ್ಲಿ ರಾಹುಕಾಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಯಾಕೆ ಅಂತಂದರೆ ಸ್ವಯಂಭೂ ಅವ್ರ ಭಕ್ತಗಳು ಏನು ಕೇಳ್ಕೊಳ್ತಾರೆ ಅದೆಲ್ಲವೂ ಇಷ್ಟಾರ್ಥಗಳು ಸಿದ್ಧಿಯಾಗಿದೆ. ಪುನಃ ಮತ್ತು ಇದು ಪರಗ ಭಗವಂತ ಇರ್ತಕ್ಕಂಥದ್ದು ಪೂರ್ವ ದೃಷ್ಟಿ ಜಾಸ್ತಿ. ಯಾರು ಹೊರಗಡೆಯಿಂದ ಯಾರು ಬರ್ತಾರೋ ಅವ್ರಿಗೆಲ್ಲ ಹೈಕ್ ಒಳ್ಳೆಯದನ್ನು ಮಾಡಿದ್ದಾನೆ. ವಿಶೇಷ ಏನಪ್ಪ ಅಂತಂದರೆ ಬೆಳಗ್ಗೆ ದಿವಸ ಒಂಬತ್ತುವರೆಗೆ ಅಭಿಷೇಕ, ರುದ್ರಾಭಿಷೇಕವನ್ನು ಮಾಡ್ತೀವಿ. ಮಹಾನ್ಯಾಸಪೂರ್ವಕವಾಗಿ ಲಘುನ್ಯಾಸಪೂರ್ವಕವಾಗಿ ಪರ ಪರಮೇಶ್ವರನಿಗೆ ಅಭಿಷೇಕಗಳನ್ನ ಮಾಡ್ತೀವಿ. ಅಭಿಷೇಕ ಆದ ನಂತರ ಮಹಾಮಂಗಳ ತೀರ್ಥ ಪ್ರಸಾದ ಎಲ್ಲ ಇರುತ್ತೆ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಶಿವರಾತ್ರಿ ದಿವಸ ಸ್ವಾಮಿಯವರಿಗೆ ಬ್ರಹ್ಮರಥೋತ್ಸವ ಅಂತ ಇರುತ್ತೆ. ಆ ಬ್ರಹ್ಮರಥೋತ್ಸವ ಆದ ರಾತ್ರಿಗೆ ಗಿರಿಜಾ ಕಲ್ಯಾಣೋತ್ಸವಗಳೆಲ್ಲ ಇರುತ್ತೆ. ಈ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಈ ಭಗವಂತನ ಇದು ಈ ಜ್ಯೋತಿ ಇದನ್ನು ಸ್ವಯಂಭೂ ಮಲ್ಲಿಕಾರ್ಜುನ ಸ್ವಾಮಿಯನ್ನು ನೋಡಿದ್ರೆ ಅವ್ರಿಗೇನೋ ಒಂದು ಪುನಃ ಒಂದು ಅವರಿಗೆ ಪಾ ಅವ್ರು ಮಾಡಿರ್ತಕ್ಕಂಥ ಪಾಪಗಳೆಲ್ಲ ಕಳೆ ಕಳೆದಕ್ಕೋಸ್ಕರವಾಗಿ ಸಿಲುಕು ಬರ್ತಾ ಇದ್ದಾರೆ. ಮತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಈ ಮುನ್ನೂರ ಅರವತ್ತೈದು ದಿವಸನೂ ಪರಮಾತ್ಮನಿಗೆ ಅಭಿಷೇಕಗಳೆಲ್ಲ ನಡೀತಾ ಇರುತ್ತೆ. ಒಂದು ದಿವಸ ಅಂತಲ್ಲ, ಮುನ್ನೂರ ಅರವತ್ತೈದು ದಿವಸನೂ ಸ್ವಾಮಿಯವರಿಗೆ ಅಭಿಷೇಕಗಳು ನಡೀತಾ, ರುದ್ರಾಭಿಷೇಕಗಳು ನಡೀತಾ ಇರುತ್ತೆ. ಮತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಶಿವರಾತ್ರಿ ದಿವಸ ತುಂಬ ಜನಗಳು ಬರ್ತಾರೆ. ಸ್ವಯಂಭೂ ದೇವಸ್ಥಾನ, ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ, ಹಳೆಯ ದೇವಸ್ಥಾನ. ಇಲ್ಲಿ ಮಲ್ಲೇಶ್ವರ ಅಂತ ಹೆಸರು ಬರಬೇಕು ಅಂತಂದರೆ ಕಾಡು ಮಲ್ಲೇಶ್ವರನೇ ಕಾರಣ. ಈ ಕಾಡಿತ್ತಂತ ಹಿಂದೆ ಎಲ್ಲ ಇಲ್ಲಿ, ಅದಕ್ಕೋಸ್ಕರವಾಗಿ ಕಾಡು ಮಲ್ಲೇಶ್ವರ ಅಂತ ಹೇಳ್ತಾರೆ. ಇನ್ನೊಂದು ಮಲ್ಲಿಕಾರ್ಜುನ, ಸ್ವಯಂಭೂ ಮಲ್ಲಿಕಾರ್ಜುನ. ಅದಕ್ಕೋಸ್ಕರವಾಗಿ ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ದರ್ಶನವನ್ನು ಮಾಡಿರ್ತಕ್ಕಂಥ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಪ್ರದೋಷ ಕಾಲದಲ್ಲಿ ವಿಶೇಷ ಪೂಜೆಯನ್ನು ಮಾಡ್ತೀವಿ. ಏನು ಹೇಳ್ಕೋಬೇಕಾಗಿಲ್ಲ. ಹಾಗೆ ಅಂತಂದರೆ ಭಗವಂತ ಎಲ್ಲವನ್ನು ಕೊಡ್ತಾ ಇದ್ದಾನೆ, ಎಲ್ಲ ಅವ್ರಿಗೆ ಏನೇನು ಇಷ್ಟಾರ್ಥಗಳದೆಲ್ಲ ನೆರವೇರಿಸ್ತಾ ಇದ್ದಾನೆ. ಅದಕ್ಕೋಸ್ಕರ ಎಲ್ಲರಿಗೂ ಒಳ್ಳೆಯದಾಗಲಿ, ಮಲ್ಲಿಕಾರ್ಜುನ ಸ್ವಾಮಿ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಡು ಮಲ್ಲೇಶ್ವರನ ಮಹಿಮೆ ಹಾಗೂ ಪವಾಡಗಳ ಬಗ್ಗೆ ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಡು ಮಲ್ಲೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.